ಅಪ್ರಾಪ್ತ ವಯಸ್ಸಿನ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿದ ಆರೋಪಿಗೆ ಮೂವತ್ತು ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆಯನ್ನ ಜಿಲ್ಲಾ ಪೋಕ್ಸೋ ನ್ಯಾಯಾಲಯ ನೀಡಿದೆ ಎಂದು ಸರ್ಕಾರಿ ವಕೀಲ ಎಲ್ವಿ ಪಾಟೀಲ್ ಹೇಳಿದರು. Belagavi ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, Sudhakar Jyotiba Jaide ಇಪ್ಪತ್ತೆಂಟು ವರ್ಷದ ಆರೋಪಿ. ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತೆ ಬಾಲಕಿ ದೂರು ನೀಡಿದ ಹಿನ್ನೆಲೆಯಲ್ಲಿ ಈತನಿಗೆ ಶಿಕ್ಷೆ ಪ್ರಕಟವಾಗಿದೆ. ಮೂರು ತಿಂಗಳಿನಿಂದ ಬಾಲಕಿಯೊಂದಿಗೆ ಸ್ನೇಹ ಬೆಳೆಸಿಕೊಂಡಿದ್ದ ಆರೋಪಿ ಕಾರಿನಲ್ಲಿ ಕರೆದುಕೊಂಡು ಹೋಗಿ ಅತ್ಯಾಚಾರ ಮಾಡಿದ್ದ. ನೊಂದ ಬಾಲಕಿಗೆ ನಾಲ್ಕು ಲಕ್ಷ ರೂಪಾಯಿ ಪರಿಹಾರ ನೀಡಲು ನ್ಯಾಯಾಲಯ ಸೂಚಿಸಿದೆ ಎಂದರು.
ಆರೋಪಿಯಾದ Sudhakar Jyotiba Jaide, ವಯಸ್ಸು ಇಪ್ಪತ್ತೆಂಟು ವರ್ಷ, ಸಾಕಿನ್ ಕರೋಶಿ, ತಾಲೂಕು ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ. ಈ ಆರೋಪಿಗೆ ಸದರಿ ನ್ಯಾಯಾಲಯ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾದಂಥ ಶ್ರೀಮತಿ ಸಿ ಎಂ ಪುಷ್ಪಲತಾ ಅವರು ಮೂವತ್ತು ವರ್ಷಗಳವರೆಗೆ ಕಠಿಣ ಶಿಕ್ಷೆ ಮತ್ತು ಹತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿ ಮತ್ತು ನೊಂದ ಬಾಲಕಿಗೆ ಸದರಿ ನ್ಯಾಯಾಲಯವು ನಾಲ್ಕು ಲಕ್ಷ ರೂಪಾಯಿ ಪರಿಹಾರಧನವನ್ನು ಪರಿಹಾರಧನವನ್ನು ಆ, ಪಡೆಯಲು ನ್ಯಾಯಾಲಯವು ಆದೇಶಿಸಿರುತ್ತದೆ. ಈ ನ್ಯಾಯ ಈ ಪ ಪರಿಹಾರಧನವನ್ನು ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಐದು ವರ್ಷಗಳವರೆಗೆ ಮುದತು ಠೇವಣಿ ಅಂತ ಇರಿಸಿ ಆದೇಶ ಮಾಡಿರುತ್ತದೆ. ಸದರಿ ಪ್ರಕರಣದ ನಾನು ಸರ್ಕಾರ ಯೋ ಅಭಿಯೋಜನೆ ಪರವಾಗಿ ನಡೆಸಿ ಈ ಕೃತ್ಯವನ್ನು ಎಸಗಿದಂಥ ಆರೋಪಿಗೆ ಈ ಕೃತ್ಯ ನಡೆಸಿದಂಥ ಆರೋಪಿಗೆ ಶಿಕ್ಷೆ ವಿಧಿಸಿದ್ದ ಈ ನ್ಯಾಯಾಲಯದ ಆದೇಶವನ್ನು ಸಮಾಜ ದೃಷ್ಟಿಯಿಂದ ನಾನು ಅಭಿಯೋಜನೆ ಪರವಾಗಿ ಸ್ವಾಗತಿಸುತ್ತೇನೆ.
Sankalp Shinde, K M M Kannada news, Belagavi.